ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಈ ವಿಡಿಯೋಗೆ ಪ್ರೀತಿಯ ROOPA PRABHAKAR ಕಡೆಯಿಂದ ಸ್ವಾಗತ, ಸುಸ್ವಾಗತ. ಇವತ್ತು ನಾವು ಉತ್ರಳ್ಳಿ ಮತ್ತೆ ಜಿಗಿ ಬಿಗಿ ಜಿಗಿ ಬಿಗಿ ಅನ್ನುವಂತ ಬ್ಯುಸಿ ರೋಡಲ್ಲಿ ಇದೀವಿ. ಉತ್ರಳ್ಳಿ ಸರ್ಕಲ್ ಹತ್ರನೇ ನೋಡಿ, ಜಸ್ಟ್ ಅಂದ್ರೆ ನನ್ನ ಲೆಫ್ಟಿಗೆ ಇವಾಗ ಉತ್ರಳ್ಳಿ ಸರ್ಕಲ್, ರೈಟ್ಗೆ ಸುಬ್ರಹ್ಮಣ್ಯಪುರಕ್ಕೆ ಹೋಗುತ್ತೆ. ಸೊ ಈ ಒಂದು ಸರ್ಕಲ್ ಜಂಕ್ಷನ್ ಹತ್ರದಲ್ಲೇನೆ ಹೊಸದಾಗಿ DBD open ಆಗಿದೆ, ದಾವಣಗೆರೆ ಬೆಣ್ಣೆ ದೋಸೆ. ಸೊ ಇವ್ರದ್ದು ಬೇರೆ ಬೇರೆ ಕಡೆ ಬ್ರಾಂಚಸ್ ಇದೆ, ಬಟ್ ಉತ್ರಳ್ಳಿನಲ್ಲಿ ರೀಸೆಂಟ್ ಆಗಿ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈ ದಾವಣಗೆರೆ ಬೆಣ್ಣೆ ದೋಸೆಲಿ ಒಂದ್ಸಲ ನಾನು ಪಾರ್ಸಲ್ ತರಿಸ್ಕೊಂಡು ತಿಂದಿದ್ದೆ. ಸೊ ತುಂಬಾ ಇಷ್ಟ ಆಯ್ತು ಅಂತ ಮತ್ತೆ ಇವತ್ತು ಇಲ್ಲಿಗೆ ಬಂದು ಶೂಟ್ ಮಾಡ್ತಾ ಇರೋದು. ಅಫ್ಕೋರ್ಸ್ ಇಲ್ಲಿಗೆ ಬಂದು ತಿಂತಾ ಇರೋದು ಫಸ್ಟ್ ಟೈಮು. ಸೊ ಇಲ್ಲಿ ಏನೇನ್ ಸಿಗುತ್ತೆ, ರುಚಿ ಹೇಗಿದೆ, ಬೆಲೆ ಹೇಗಿದೆ, ಎಲ್ಲದನ್ನು ಇವತ್ತಿನ ವಿಡಿಯೋ ನಾನು ನೋಡ್ತಾ ಹೋಗೋಣ. ನಿಮಗೆ ಗೊತ್ತಿದೆ ಏನ್ ಮಾಡ್ಬೇಕು ಅಂತ. ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಬಿಡಿ. ಓಕೆ, ಬನ್ನಿ ಇವತ್ತು DBD complete ಆಗಿ ವಿಡಿಯೋನಲ್ಲಿ ಕವರ್ ಮಾಡ್ಬಿಡೋಣ. Come on. Okay, DBD pure and authentic since 2015 ಅಂತ ಹಾಕಿದ್ದಾರೆ. ಇವ್ರ ಬ್ರಾಂಚಸ್ ಬಂದು ಚಂದ್ರ ಲೇಔಟ್, ವಿಜಯನಗರ, ಕೆಂಗೇರಿ, ಉತ್ತರಹಳ್ಳಿ. ಸೊ ಇದು ಉತ್ತರಹಳ್ಳಿದು. ಟೈಮಿಂಗ್ಸ್ ಬಂದು ಬೆಳಗ್ಗೆ 7:30ರಿಂದ 12:30, ಸಂಜೆ 4:30ರಿಂದ 9:30 ಅಂತ ಇದೆ. ಇಲ್ಲಿ ದೋಸೆ ಮತ್ತೆ ಇಡ್ಲಿ, ಪಡ್ಡು ಎಲ್ಲ ಸಿಗತ್ತೆ. ಹೊಸದಾಗಿ ಸ್ಟಾರ್ಟ್ ಆಗಿರೋದ್ರಿಂದ ಆಫರ್ ಪ್ರೈಸಸ್ ಅಂತೆ ನೋಡಿ ಇಲ್ಲಿ ಹಾಕಿದ್ದಾರೆ. ಆಕ್ಚುಲಿ ಮೆನುನಲ್ಲಿ, ಈ ಮೆನು ಅಲ್ಲ, ಇದು ಪ್ರಿಂಟೆಡ್, ಅಲ್ಲಿ ರೈಟಿಂಗ್ ಅಲ್ಲಿ ಇದೆ ನೋಡಿ. ಎಲ್ಲಾನು ಆಲ್ಮೋಸ್ಟ್ 10 ರೂಪಾಯಿ 15 ರೂಪಾಯಿ ತರ ಡಿಸ್ಕೌಂಟ್ ಅಲ್ಲಿ ಆಫರ್ ಪ್ರೈಸ್ ಅಲ್ಲಿ ಇದೆ. ಬೆಣ್ಣೆ ದೋಸೆ ಫಾರ್ ಎಕ್ಸಾಂಪಲ್ ಒರಿಜಿನಲ್ ಪ್ರೈಸ್ 70 ಆದ್ರೆ ಆಫರ್ ಅಲ್ಲಿ 60. ಸೊ ಬೆಣ್ಣೆ ಖಾಲಿ 100 ಆದ್ರೆ 90, ಬೆಣ್ಣೆ ಮಸಾಲೆ ದೋಸೆ 75 ಆದ್ರೆ 60. So good. So as low as 55ಕ್ಕೆ set dosa ಶುರು ಆಗತ್ತೆ.
ತಟ್ಟೆ ಇಡ್ಲಿ 30 ರೂಪಾಯಿ.
ಹಾ, ಒಂದು ಅಲ್ವಾ ಬೆಣ್ಣೆ ತಟ್ಟೆ ಇಡ್ಲಿ, ಅದನ್ನು 35ರದ್ದು 30.
ಕಾಫಿ ಟೀ 12 ರೂಪಾಯಿ. ಹಾ, ಬೆಣ್ಣೆ ತಟ್ಟೆ ಇಡ್ಲಿ. ಕರೆಕ್ಟ್.
ಶುಂಠಿ ಕಾಫಿನೂ ಸಿಗತ್ತೆ, ಬಾದಾಮ್ ಮಿಲ್ಕ್ ಸಿಗತ್ತೆ, ಟೀ ಕಾಫಿ. ಬೆಣ್ಣೆ ಪಡ್ಡು 6 ಪೀಸ್ ಬರುತ್ತಂತೆ, 75 ರೂಪಾಯಿ ಆಫರ್ ಪ್ರೈಸು, ಒರಿಜಿನಲ್ 80. ಮಾಮೂಲಿ ಪಡ್ಡು ಆದ್ರೆ 75, ಅದು ಇವಾಗ 65. ಎಲ್ಲದಕ್ಕೂ 6 ಪೀಸ್ ಬರುತ್ತೆ. ಇದು ತಟ್ಟೆ ಇಡ್ಲಿ ಸಿಂಗಲ್ ಡಬಲ್? ಅದು ಸಿಂಗಲ್. ಹಾ, ಸಿಂಗಲ್ ತಟ್ಟೆ ಇಡ್ಲಿ. ಓಕೆ, ಫಸ್ಟ್ ತಟ್ಟೆ ಇಡ್ಲಿಂದಾನೇ ಶುರು ಮಾಡೋಣ ಅಲ್ವಾ?
ಎಸ್.
ಜಾಗ ಸಾಕಷ್ಟು ವಿಶಾಲವಾಗಿದೆ ನೋಡಿ. ಇಲ್ಲಿ ನಿಂತ್ಕೊಂಡು ತಿನ್ನೋಕೆ ಸಾಕಷ್ಟು ಜಾಗ ಇದೆ. ಅಲ್ಲಿ ಸ್ವಲ್ಪ ಸೀಟಿಂಗ್ ಅರೇಂಜ್ಮೆಂಟ್ ಮಾಡಿದ್ದಾರೆ. ಇದು ಬಿಟ್ಟು ಹೊರಗಡೆ ಒಂದು ಸೆಪರೇಟ್ ಸೆಕ್ಷನ್ ಇದೆ, ಅಲ್ಲಿ ಕೂತ್ಕೊಳ್ಳೋಕೆ ಸಾಕಷ್ಟು ಜಾಗ ಮಾಡಿದ್ದಾರೆ.
ನೋಡಿ, ಇಲ್ಲಿಂದ ಮೆಟ್ಲು ಇಳ್ಕೊಂಡ್ ಬಂದ್ರೆ ಇಲ್ಲಿ ಕೂತ್ಕೊಳ್ಬಹುದು. ಮತ್ತೆ ಇಲ್ಲಿ ಕಾಫಿ ಕೌಂಟರ್ ಕೂಡ ಇಲ್ಲೇ ಮಾಡಿದ್ದಾರೆ, ಇಲ್ಲಿ ಕೂತ್ಕೊಂಡು ತಿನ್ಬೋದು.
ನಿಮ್ಗೆ ವೇಟಿಂಗ್ ನಾವು ಚಟ್ನಿ ಹಾಕಕ್ಕೆ.
ಹೌದಾ, ಬನ್ನಿ.
ಇಲ್ಲಿ ನೋಡಿ, ಬೆಣ್ಣೆ ತಟ್ಟೆ ಇಡ್ಲಿ, ಚಟ್ನಿ ಹಾಕಿ.
ಹಾ, thank you. Okay, ಬೆಣ್ಣೆನ ಫಸ್ಟ್ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಆಮೇಲೆ ಇಡ್ಲಿನ ಸವಿಯೋಣ. ನೋಡಕ್ಕಂತೂ ಇಡ್ಲಿ ಕಲರ್ ಚೆನ್ನಾಗಿದೆ, ಫುಲ್ ವೈಟ್ ಆಗಿ. ನೋಡಿ, ಯಾವಾಗ ಈ ತರ ಹಿಂಗೆ ಲೇಯರ್ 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 ಬಂದಿರುತ್ತೋ ಅವಾಗ ಇಡ್ಲಿ ಸಾಫ್ಟ್ ಆಗಿದೆ ಅಂತ. ಬರೀ ಇಡ್ಲಿ ಟೇಸ್ಟ್ ಮಾಡ್ತಾ ಇದ್ದೀನಿ ಆಕ್ಚುಲಿ, ಆಮೇಲೆ ಚಟ್ನಿ ನೋಡೋಣ. ಚೆನ್ನಾಗಿದೆ, very nice, very very nice. ನೀಟಾಗಿ ಇಡ್ಲಿ ಬಾಯಲ್ಲಿ ಕರಗಬೇಕು. ಸೊ ಬೆಣ್ಣೆ ತರನೇ ಇಡ್ಲಿ ಕರಗ್ತು, ವೆರಿ ಗುಡ್. ಈಗ ವಿತ್ ಚಟ್ನಿ ತಗೊಳ್ಳೋಣ. ಹುರ್ಗಡ್ಡೆನೋ ಕಾಯಿ ಚಟ್ನಿನೋ ಗೊತ್ತಿಲ್ಲ, ನೋಡೋಣ.
ಕಾಯಿ ಚಟ್ನಿ ತರ ಕಾಣಿಸ್ತಾ ಇದೆ.
ಕಾಯಿ ಚಟ್ನಿ ತುಂಬಾ ಚೆನ್ನಾಗಿದೆ, ವೆರಿ ನೈಸ್. ಉಪ್ಪು ಖಾರವಾಗಿ ಸಖತ್ತಾಗಿದೆ. ಒಗ್ಗರಣೆ ಹಾಕಿಲ್ಲ ನೋಡಿ ಇವರು.
ಯೂಶಲಿ ದಾವಣಗೆರೆ ಬೆಣ್ಣೆ ದೋಸೆ ಅಂಗಡಿಯವರೆಲ್ಲ ಕಾಯಿ ಚಟ್ನಿನೇ ಮಾಡೋದು.
ಹೌದು, ಅಂಡ್ ಒಗ್ಗರಣೆ ಇರಲ್ಲ ನೋಡಿದೀರಾ, ಪಲ್ಯಕ್ಕೂ ಜಾಸ್ತಿ ಇದಾಗಿರಲ್ಲ.
ಹಾ, ಒಗ್ಗರಣೆ ಇರಲ್ಲ. ಹೌದು,
ಸೊ ಚೆನ್ನಾಗಿ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಕಾಯಿ ಚೆನ್ನಾಗಿ ಹಾಕಿದ್ದಾರೆ. ಕರ್ಬೇವಿನ ಸೊಪ್ಪು ಇದೆಯೋ ಇಲ್ವೋ, ಕೊತ್ತಂಬರಿ ಸೊಪ್ಪು ಅಂತೂ ಇದೆ.
ಕೊತ್ತಂಬರಿ ಸೊಪ್ಪಂತೂ ಕಾಣಿಸ್ತಾ ಇದೆ.
ಮನೆ ತುಂಬಾ ಚೆನ್ನಾಗಿದೆ. Idli chutney combination is super nice. And ಒಂದು ಬೆಣ್ಣೆ ತಟ್ಟೆ ಇಡ್ಲಿ ಬಂದು 30 ರೂಪಾಯಿ ಅಲ್ವಾ? ಆಫರ್ ಅನ್ಸುತ್ತೆ ಅದು, 35 ಆಕ್ಚುಲ್ ಪ್ರೈಸ್.
35, 30 ಇವಾಗ ಆಫರ್. ಈ ಆಫರ್ ಎಷ್ಟು ದಿವಸ ಇರುತ್ತೋ ಗೊತ್ತಿಲ್ಲ.
ಹೌದು. ಸ್ಟಾರ್ಟ್ ಆಗಿ ಎಷ್ಟು ದಿನ ಆಯ್ತು ಹೇಳಿ ಇದು?
ಒನ್ ಮಂತ್ ಆಯ್ತು, 19 ಲಾಸ್ಟ್ ಮಂತ್.
ಒಂದ್ ತಿಂಗಳಾಯ್ತಾ? ಓ ನೈಸ್. ಸೊ ಶುರುವಾಗಿ ಆಫರ್ ಎಲ್ಲಿ ತನಕ ಇರತ್ತಿದು?
ಇನ್ನೊಂದು 2 ಮಂತ್ ಇರ್ಬೋದು ಅಷ್ಟೇ.
ಇನ್ನೊಂದ್ ತಿಂಗಳು.
ಒನ್ ತಿಂಗಳು.
ಸೊ ಶುರುವಾಗಿ ಒಂದ್ ತಿಂಗಳಾಗಿದೆ, ಇನ್ ಒಂದ್ ತಿಂಗಳು ಈ ಆಫರ್ ಪ್ರೈಸ್ ಇರಬಹುದು. ಬಟ್ ಇಲ್ಲ ಅಂದ್ರೂ ಅಂತ ಏನು ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲ ಪ್ರೈಸಸ್.
ಹಾ,
ಸೊ ನೀವು ಮೇ ಬಿ ಲಾರ್ಜ್ ಗ್ರೂಪ್ ಅಲ್ಲಿ ಬಂದ್ರೆ ಸ್ವಲ್ಪ ಬಿಲ್ಲಿಂಗ್ ಅಲ್ಲಿ ಡಿಫ್ರೆನ್ಸ್ ಆಗ್ಬೋದು. ಒಬ್ರು ಇಬ್ರು ಬಂದ್ ತಿಂದ್ರೆ ಒಂದ್ 10-15 ರೂಪಾಯಿ ಡಿಫ್ರೆನ್ಸ್ ಆಗುತ್ತೆ ಅಷ್ಟೇ, ಏನು ಅಂತ ಡಿಫ್ರೆನ್ಸ್ ಆಗಲ್ಲ. ಬಟ್ ಸ್ಟಿಲ್ ಇಲ್ಲಿ ಬಂದು ಟೇಸ್ಟ್ ಮಾಡೋದಕ್ಕೆ you can come any time. But ಸದ್ಯಕ್ಕಂತೂ ಇನ್ನೂ ಹೊಸದಿದು, ಶುರುವಾಗಿ ಒಂದ್ ತಿಂಗಳಷ್ಟೇ ಆಗಿದೆ. ಪ್ರಶಾಂತ್ ಅವರ ಹೊಸ ಲುಕ್ ಹೇಗಿದೆ ಕಮೆಂಟ್ ಮಾಡಿ.
ಎಸ್, ನೋಡಿ ನನ್ನ new look,
New look ನಿಮ್ಗೊಂದು ಇಂಟ್ರೊಡಕ್ಷನ್ ಕೊಡ್ಬೇಕಿತ್ತಲ್ರಿ ನಿಮ್ಗೆ.
new look, new look, new hotel. ನನ್ನ ಟೇಸ್ಟಿಂಗ್ ಸ್ಟಾರ್ಟ್. ಸಖತ್ತಾಗಿದೆ. ನಂಗೆ ಕಾಯಿ ಚಟ್ನಿ ತುಂಬಾ ಇಷ್ಟ. ಕಾಯಿ ಚಟ್ನಿ ಜೊತೆ ಇಡ್ಲಿ ಸಖತ್ತಾಗಿದೆ.
ಇದು ಸ್ವಲ್ಪ ಚಟ್ನಿ ಚೂರು ಸ್ವೀಟ್ ಮೇಲೂ ಇದೆ ಅಲ್ಲ,
ಕಾಯಿ ಚಟ್ನಿ ಅಲ್ವಾ, ಸ್ವಲ್ಪ ಕಾಯಿ ಸ್ವೀಟ್ ಆಗಿತ್ತು ಅಂದ್ರೆ ಚಟ್ನಿ ಸ್ವೀಟ್ ಮೇಲೆ ಬಂದ್ಬಿಡುತ್ತೆ. ತುಂಬಾ ಚೆನ್ನಾಗಿದೆ.
ನಿಮ್ ಲುಕ್ಕು ಚೆನ್ನಾಗಿದೆ. ನನಗೆ ಆಡಿಯನ್ಸ್ ಏನ್ ಕಮೆಂಟ್ ಮಾಡ್ತಾರೆ ನೋಡೋಣ.
Thank you. Full free ಆಗಿದೆ ನನ್ನ ತಲೆ ಇವಾಗ.
ಫುಲ್ ನೋಡ್ರಿ, ನಿಮ್ಗೆ ಇಂಟ್ರೊಡಕ್ಷನ್ ಕೊಡ್ತಾ ಇದ್ದೀನಿ. ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಫ್ರೇಮ್ಸ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಶಾರ್ಟ್ ಅಲ್ಲಿ.
ನೋಡಿ, ಇಲ್ಲೇನೋ ಅವರ್ ಸ್ಮಾಲ್ ಗೆಸ್ಚರ್ ಅಂತ ಹಾಕಿದ್ದಾರೆ. If you choose to celebrate your special days with children at an orphanage, we would love to offer you and the orphanage complimentary dosas as a token of appreciation. Wow, super. ನಮ್ಮ ಅಳಿಲು ಸೇವೆ. ಹೌದು ಹೌದು, ಖಂಡಿತ. ಎಲ್ಲರೂ ಈ ತರ ಅಳಿಲ್ ಸೇವೆ ಮಾಡ್ತಾ ಇದ್ರೆ ಅಳಿಲ್ ಸೇವೆನೇ ದೊಡ್ಡ ಸೇವೆ ಆಗತ್ತೆ. ರಾಮ ಸೇತುವೆ ಕಟ್ಬಿಡ್ಬೋದು ನಾವು. ಸೂಪರ್, ವೆರಿ ನೈಸ್, ಖುಷಿ ಆಯ್ತು ನನ್ಗಿದು. ಓಕೆ, ಗರ್ಗರ್ ಗರ್ಗಿಯಾಗಿ ಬಿಸಿ ಬಿಸಿ ಪಡ್ಡು, 6 ಪಡ್ಡು ಬಂದಿದೆ. ಒಳ್ಳೊಳ್ಳೆ ಸೈಜೇ ಇದೆ ಪಡ್ಡು. ಆಕ್ಚುಲಿ ಚಿಕ್ಕ ಚಿಕ್ಕದಾಗಿಲ್ಲ ನೋಡಿ, ಚೆನ್ನಾಗಿ ಸಾಕು, ಬಿಸಿ ಇದೆ, ಸಾಕಷ್ಟು ದೊಡ್ಡದಾಗಿದೆ. ಕೆಂಪು ಚಟ್ನಿ ಒಂಚೂರು ಕೊಟ್ಟಿದ್ದಾರೆ ಜೊತೆಲಿ. ಸೊ ಇಂಕಿ ಪಿಂಕಿ ಪಾಂಕಿ ಮಾಡ್ಲಾ, ಯಾವ್ದು ತಗೊಳ್ಳಿ, ನಿಮ್ಗೆ ಯಾವ್ದು ಬೇಕು ಹೇಳಿ?
ನನಗ ಅದು
ಇದು ಅಲ್ವಾ, ನಂಗೆ ಗೊತ್ತು. ಓಕೆ, ನಾನು ಇದನ್ನು ತಗೊಳ್ತೀನಿ. ತುಂಬಾ ಬಿಸಿ ಇದೆ. ಇನ್ಫ್ಯಾಕ್ಟ್ ತುಂಬಾ ಬಿಸಿ ಇರೋದ್ರಿಂದ ಫಸ್ಟ್ ನೀವು ತಿನ್ನಿ ಆಕ್ಚುಲಿ.
ಫಸ್ಟ್ ನಾನು ತಿನ್ಬೇಕಂತೆ. ಸಗದ ಇದೆ, ಏನ್ ಲೈಟ್ ಆಗಿದೆ ನೋಡಕ್ಕೆ, ಹೆವಿ ಹೆವಿ ಅನ್ಸುತ್ತೆ, ಬಟ್ ಎತ್ಕೊಂಡ ತಕ್ಷಣ ಲೈಟ್ ಆಗಿದೆ. That is a good sign. ಯಾಕೆಂದ್ರೆ ಒಳಗಡೆ ನೀಟಾಗಿ
ಏ ಇರಿ ಇರಿ, ಓ ನಿಮಗೆ ಬಿಸಿನಾ ನೋಡಿದ್ರಾ?
ಇದು. ಹಾ ಹಾ ಹಾ, ಒಂದ್ ಕೈಯಲ್ಲಿ ಮುರಿಯೋದು ಕಷ್ಟ, ಯಾಕೆಂದ್ರೆ ಬಿಸಿ ಜಾಸ್ತಿ ಇದೆ. ಓ ಇತ್ತೋಯ್ತು ಪಡ್ಡು ನೋಡಿ. ಹಾ ಹಾ ಹಾ,
ಬಿಸಿ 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 ಹೊಗೆ ಹೊಗೆ ಆಡ್ತಾ ಇದೆ ಹಂಗೇನೆ.
ಹೊಗೆ ಆಡ್ತಾ ಇದೆ. ಬ್ರೇಕ್ ಮಾಡಿದ್ದೀನಿ ಪಡ್ಡುನ. ಆಕ್ಚುಲಿ ಇದಕ್ಕೆ ಬೇರೆ ಹಿಟ್ಟು ಅನ್ಸುತ್ತೆ ಅಲ್ವಾ?
ಪಡ್ಡುಗ
ಅಲ್ವಾ? ಅದು ಅದೇ ಹಿಟ್ಟ,
ಮನೇಲಿ ನಾವು ದೋಸೆ ಹಿಟ್ಟೆ ಹಾಕ್ತೀವಪ್ಪ,
ಬಟ್ ಇಲ್ಲೇನಾಗ್ತಾರೋ ಗೊತ್ತಿಲ್ಲ.
ಗೊತ್ತಿಲ್ಲ. ಓ ಅಂದ್ರೆ ದಾವಣಗೆರೆ ಬೆಣ್ಣೆ ದೋಸೆಗೆ ದೋಸೆ ಹಿಟ್ಟೆ ಬೇರೆ ಆಕ್ಚುಲಿ.
ಓ ಹೌದು, ಈಗ ಚಟ್ನಿ ಜೊತೆ
ಹಾ, ಸೊ ನಾರ್ಮಲ್ ದೋಸೆಗೆ ಮತ್ತೆ ಇದಕ್ಕೆ ದೋಸೆ ಹಿಟ್ಟು ಬೇರೆ.
ಕರೆಕ್ಟ್. ಬಟ್ ಮೇಲಂತೂ ಸಖತ್ ಕ್ರಿಸ್ಪಿ ಆಗಿದೆ, ಒಳಗಡೆ ಸಾಫ್ಟ್ ಇದೆ, ಸಖತ್ತಾಗಿದೆ.
ಹುರ್ಗಡ್ಲೆ ಚಟ್ನಿ ಅಲ್ಲ ಇದು?
ಇದು ಬೆಣ್ಣೆ ಪಡ್ಡು ಅನ್ಸತ್ತೆ. ಬೆಣ್ಣೆ ಟೇಸ್ಟು.
ಹೌದಾ, ನೈಸ್.
ಹಾ, ದೋಸೆ ತಿಂದಾಗ ಒಂದೊಂದು ಬರುತ್ತಲ್ಲ, ಆ ಥರ ಬೆಣ್ಣೆ ಟೇಸ್ಟ್ ಪಡ್ಡುಲ್ ಬಂತು, ಸೂಪರ್ ಆಗಿದೆ.
ಹೌದು, ಇಲ್ಲಿ ಎರಡು ಆಪ್ಷನ್ ಇದೆ, ಬೆಣ್ಣೆ ಪಡ್ಡುನು ಸಿಗುತ್ತೆ, ನಾರ್ಮಲ್ ಪಡ್ಡುನು ಸಿಗುತ್ತೆ.
ಹಾ, ಇದು ಬೆಣ್ಣೆ ಪಡ್ಡುನೇ ಇದು ಅಲ್ವಾ ನೀನು ತಗೊಂಡಿದ್ದು?
ಬೆಣ್ಣೆ ಪಡ್ಡುನೇ.
ಹಾ ಹ್ಞೂ
ಏನಂದ್ರೆ ಪಡ್ಡುಗೆ ಮತ್ತೆ ಇಡ್ಲಿಗೆ ಸ್ವಲ್ಪ ಹುರ್ಗಡ್ಲೆ ಹಾಕಿರೋ ಚಟ್ನಿ.
ಹೌದಾ? ಬಟ್ ಇದರಲ್ಲೂ ಜಾಸ್ತಿ ಕಾಯಿ ಇದೆ, ನಮ್ಗೆ ಸ್ವೀಟ್ ಮೇಲೆ ಇತ್ತು ಅಂತ ಅನ್ಕೊಂಡ್ವಲ್ಲ, ಚೆನ್ನಾಗಿದೆ ಒಳಗಡೆ ಎಲ್ಲ.
ಹೌದೌದು, ಕಾಯಿ ಇದ್ದೇ ಇರುತ್ತೆ ಎರಡು ಚಟ್ನಿಗೆ, ಬಟ್ ಹುರ್ಗಡ್ಲೆ ಇರುತ್ತೆ. ಬೆಣ್ಣೆ ದೋಸೆ ಕೊಡೋದ್ರಲ್ಲಿ ಪ್ಯೂರ್ಲಿ ಓನ್ಲಿ ಕಾಯಿ.
ಓಕೆ, ಒಂದು ಸಣ್ಣ ಈರುಳ್ಳಿ ಕಾಣಿಸ್ತು ನೋಡಿ ಇಲ್ಲಿ. ಸೊ ಇದು ಒಂದು ಕೈಂಡ್ ಆಫ್ ಮಸಾಲ ಪಡ್ಡು, ಚೆನ್ನಾಗಿದೆ. ಆ ಫ್ಲೇವರ್ ಸಿಗ್ಬೇಕು ಆ ಈರುಳ್ಳಿದೆಲ್ಲ.
ಕೆಂಪು ಚಟ್ನಿ
ಕೆಂಪು ಚಟ್ನಿ ತಿನ್ನೋಕ್ಕಾಗಲ್ಲ ಇನ್ನು, ಇದೆಲ್ಲ ಚೆನ್ನಾಗಿದೆ.
ಟೇಸ್ಟ್ ಮಾಡಿ ನೋಡಿ.
ಖಾರ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಅದು ಒಂಚೂರು ಸ್ವೀಟು ಪ್ಲಸ್ ಖಾರ ಇದೆ, ಅದೇನ್ ಕತೆ ಅಂತ ಗೊತ್ತಾಗಿಲ್ಲ.
ಚಟ್ಪಟ.
ಚಟ್ಪಟ ಚೆನ್ನಾಗಿದೆ. ಅದಕ್ಕೊಂಚೂರು ಬೆಳ್ಳುಳ್ಳಿ ಹಾಕಿರ್ಬೋದು ಅನ್ನಿಸ್ತಾ ಇದೆ, ಬಟ್ ಚೆನ್ನಾಗಿದೆ.
ಹಾಕಿದ್ದಾರೆ.
ಹಾಕಿದಾರಾ? ಓವರ್ ಆಲ್ ನೋಡಿ, 6 ಪಡ್ಡು ತಿಂದ್ಬಿಟ್ರೆ ಫುಲ್ ಹೆವಿ ಆಗೋಗುತ್ತೆ.
ಹಾ,
ಯಾಕಂದ್ರೆ size of the paddu is
ಹೊಟ್ಟೆ ತುಂಬುತ್ತೆ.
ಹೌದು, ಚೆನ್ನಾಗಿದೆ.
ಅಂಡ್ ಒನ್ ಪ್ಲೇಟ್ ಪಡ್ಡು I think ಬೆಣ್ಣೆ ಆದ್ರೆ 75,
ಬೆಣ್ಣೆ ಆದ್ರೆ 75, ಇವಾಗ ಆಫರ್ ರೇಟಲ್ಲಿ 65, ಇಲ್ಲ ಅಂದ್ರೆ 70 65, ಏನೋ 60 70 60.
ಆಫರಲ್ಲಿ 65.
ಸೂಪರ್. ಇನ್ನು ನೆಕ್ಸ್ಟ್ ಈ ಐದನ್ನ <laughs> ನಾನು ಇನ್ನು 2 ಖಾಲಿ ಮಾಡಬೇಕು, ರೂಪಾ ಇನ್ನೂ 3 ಖಾಲಿ ಮಾಡಬೇಕು.
ಹಾ,
ಸೊ 50-50.
50-50.
ಇವಾಗ ರೂಪಾಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ. Thank you.
Davanagere ಬೆಣ್ಣೆ ದೋಸೆಗೆ ಬಂದು ಬೆಣ್ಣೆ ದೋಸೆ ತಿನ್ಲಿಲ್ಲ ಅಂದ್ರೆ ಹೇಗೆ? ಸೊ ದಾವಣಗೆರೆ ಬೆಣ್ಣೆ ಮಸಾಲೆ ದೋಸೆ ಹೇಳಿದೀವಿ.
Save the best for the last ಅಂತನಾ?
ಇದನ್ನ ಕರೆಕ್ಟ್, ಅದೇ ಹೇಳ್ಬೇಕಂದ್ರೆ ಒಂದೇ stole my words, best for the last ಅಂತ ಸೇವ್ ಅನ್ನೋದು ಒಂದು ಎಕ್ಸ್ಟ್ರಾ ಹೇಳಿದ್ರಿ ನೀವು. ಎನಿವೆ, ಇದು ನಾನು ಒಂದ್ಸಲ ಪಾರ್ಸಲ್ ಮನೆಗೆ ತಗೊಂಬಂದ್ ತಿಂದಿದ್ದೆ, ನಂಗೆ ಇಷ್ಟ ಆಗಿತ್ತು. ಸೊ ಈ ದೋಸೆ ಒಂದೇ ನಾನು ಟ್ರೈ ಮಾಡಿದ್ದು. ಸೊ ಇವತ್ತು ಬಿಸಿ ಬಿಸಿಯಾಗಿ ಇಲ್ಲೇ ತಿಂತಾ ಇದ್ದೀನಿ. ಗರ್ಗರಿಯಾಗಂತೂ ಕಾಣಿಸ್ತಾ ಇದೆ ಚೆನ್ನಾಗಿ. ಅಂಡ್ ಅಫ್ಕೋರ್ಸ್ ಬೆಣ್ಣೆ ಊಸ್ ಔಟ್ ಆಗ್ಲೇಬೇಕು. ನೋಡಿ, ದಾವಣಗೆರೆ ಬೆಣ್ಣೆ ದೋಸೆಲಿ ಒಳಗಡೆ ನೋಡಿ ಚೆನ್ನಾಗಿ ಕೆಂಪು ಚಟ್ನಿ ಹಾಕಿ, ಆಲೂಗಡ್ಡೆ ಪಲ್ಯ ಹಾಕಿ. ಈ ಆಲೂಗಡ್ಡೆ ಪಲ್ಯಕ್ಕೂ ಅಷ್ಟೇ ಇರೋ ಜಾಸ್ತಿ ಈರುಳ್ಳಿ ಮತ್ತೆ ಒಗ್ಗರಣೆ ಎಲ್ಲ ಏನೂ ಇರೋದಿಲ್ಲ. ಬಟ್ ನಂಗೆ ತುಂಬಾ ಇಷ್ಟ ಈ ಆಲೂಗಡ್ಡೆ ಪಲ್ಯ, ನಂಗೆ ತುಂಬಾ ಇಷ್ಟ. ಅಂಡ್ ಪಡ್ಡೂಲು ಅಷ್ಟೇ ಇವರು ತುಂಬಾ ಸಣ್ಣ ಸಣ್ಣ ಸಣ್ಣದಾಗಿ ಹೆಚ್ಚಿದ್ರು ಈರುಳ್ಳಿನ, ಸಣ್ಣ ಫೈನ್ ಪೀಸಸ್, ಸೂಪರ್ ಆಗಿತ್ತು. ಮಾತಾಡ್ಕೊಂಡು ಮಾತಾಡ್ಕೊಂಡು ದೋಸೆ ಪೀಸ್ ಮುರಿದ್ಬಿಟ್ಟೆ ನಾನು. ಚೆನ್ನಾಗಿದೆ, ಕ್ರಿಸ್ಪಿಯಾಗಿ ಸಾಫ್ಟ್ ಆಗಿ, ಆಹಾ, ಒಳಗಡೆ ಸಾಫ್ಟ್, ಮೇಲ್ಗಡೆ ಕ್ರಿಸ್ಪಿ ಲೇಯರು, ಸೂಪರ್ ಆಗಿದೆ. ಇದು ಉತ್ರಳ್ಳಿ ಮೈನ್ ರೋಡ್ ಅಲ್ಲೇ ಇದೆ. ಉತ್ರಳ್ಳಿಯಿಂದ towards Subrahmanyapura, Vasanthapura, ಹಾ ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನ್ ಅನ್ಕೊಳ್ಳಿ, ಅದೇ ರೋಡ್.
Police station.
ಉತ್ರಳ್ಳಿ ಜಂಕ್ಷನ್ ಇಂದ ಒಂದ್ 50 ಮೀಟರ್ ಇರ್ಬೋದೇನೋ ಅಷ್ಟೇ ಇದು. ಸೊ ಬೆಳಗ್ಗೆ 7:30ಯಿಂದ ಮಧ್ಯಾಹ್ನ 12:30 ತನಕ ಇರುತ್ತೆ. ಮತ್ತೆ ಸಂಜೆ 4 ಗಂಟೆನೋ 4:30ಯಿಂದನೋ 9 ಗಂಟೆ ತನಕ ಇರುತ್ತೆ ರಾತ್ರಿ. ಓಕೆ, ಹಾಲಿಡೇ ಯಾವತ್ತೂ ಏನು ಮೆನ್ಷನ್ ಮಾಡಿಲ್ಲ ಅವರು. ಸೊ ದೋಸೆ ಚಟ್ನಿ ತಿಂತಾ ಇದ್ದೀನಿ.
ವೆರಿ ನೈಸ್, ತುಂಬಾ ಚೆನ್ನಾಗಿದೆ. ಇದು ಫುಲ್ ಕಾಯಿ ಚಟ್ನಿ, ಅಂದ್ರೆ ಕೊತ್ತಂಬರಿ ಸೊಪ್ಪು ಇನ್ನೇನು ಹಾಕಿಲ್ಲ ಇದಕ್ಕೆ. ಪ್ಯೂರ್ಲಿ ಕಾಯಿ, ಹುಣಸೆ ಹಣ್ಣು ಎಲ್ಲ ಹಾಕಿ, ಮೆಣಸಿನ್ಕಾಯಿ ಹಾಕಿ ಖಾರ ಖಾರವಾಗಿ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ. ವಿತ್ ಪಲ್ಯ ಮತ್ತೆ ಚಟ್ನಿ. ಸೂಪರ್.
ಇವ್ರ ಪಲ್ಯಾಗೂ ಅಷ್ಟೇ ಅಲ್ಲ, ಜಾಸ್ತಿ ಏನು ಮಸಾಲೆಗಳು ಹಾಕಲ್ಲ ನೋಡು.
ಏನಿರಲ್ಲ, ಬಟ್ ನಂಗೆ ಇಷ್ಟ ಅದು.
ಹೌದು
ಆಲೂಗಡ್ಡೆನ ಬೇಯಿಸಿ ಈರುಳ್ಳಿನೂ ಬೇಯಿಸ್ತಾರೆ ಇವರು.
ಹೌದು.
ಬೇಯಿಸಿ ಆಮೇಲೆ ಉಪ್ಪು ಹಾಕಿ ಇದು ಮಾಡೋದಷ್ಟೇ. ಮೆಣಸಿನ್ಕಾಯಿ ಗಿಣ್ಸಿನ್ಕಾಯಿ ಅಂದ್ರೆ, ಬಟ್ ನಂಗೆ ತುಂಬಾ ಇಷ್ಟ. ಇದು ಕಾರ್ನರ್ಸ್ ಯಾವಾಗಲೂ ಸಾಫ್ಟ್ ಆಗಿರುತ್ತೆ, ಮಧ್ಯದಲ್ಲಿ ಕ್ರಿಸ್ಪಿ ಆಗಿರುತ್ತೆ. ಸೊ ತುಂಬಾ ಚೆನ್ನಾಗಿದೆ, ವೆರಿ ನೈಸ್. ಆಮೇಲೆ ದೋಸೆಗೆ ಅಥವಾ ಇಡ್ಲಿಗೆ ನೀವು ಎಕ್ಸ್ಟ್ರಾ ಬೆಣ್ಣೆ ಬೇಕು ಅಂದ್ರೆ 10 ರೂಪಾಯಿ ಎಕ್ಸ್ಟ್ರಾ ಕೊಟ್ರೆ ಎಕ್ಸ್ಟ್ರಾ ಬೆಣ್ಣೆನೂ ಕೊಡ್ತಾರೆ. ಓಕೆ, ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ, ಮಾಡಿ ನಿಮ್ಮ ಪ್ರೀತಿನ ನಂಗೆ ತೋರಿಸ್ಬೇಕು. Okay, thank you. ಈ DBD ಏನಿದೆ ಇವ್ರದ್ದು ಡಿಫ್ರೆಂಟ್ ಡಿಫ್ರೆಂಟ್ ಬ್ರಾಂಚಸ್ ಇದೆ, ಬಟ್ ಉತ್ತರಳ್ಳಿನಲ್ಲಿ ಮೇನ್ ರೋಡಲ್ಲೇ ಇದೆ. ಸೊ ಸಾಕಷ್ಟು ದೊಡ್ಡದಾಗೂ ಇರೋದ್ರಿಂದ ನಿಮಗೆ ಕಾಣಿಸುತ್ತೆ. ಅಂಡ್ ಟೂ ವೀಲರ್ ಪಾರ್ಕಿಂಗ್ ಅಂತೂ ಬೇಕಾದಷ್ಟಿದೆ. ಫೋರ್ ವೀಲರು ಸ್ವಲ್ಪ ಕಷ್ಟ, ಬಟ್ ಆದ್ರೂ ರೋಡ್ ಸ್ವಲ್ಪ ವಿಶಾಲವಾಗಿದೆ. ಪೀಕ್ ಅವರ್ಸ್ ಬಿಟ್ಟು ಬಂದ್ರೆ ಒಂಚೂರು ಚಾನ್ಸಸ್ ತಗೋಬಹುದು, ಇಲ್ಲಾಂದ್ರೆ ಟೂ ವೀಲರ್ ಯಾವಾಗ್ಲೂ ಬೆಟರ್ ಆಪ್ಷನ್ ಅನ್ಸುತ್ತೆ. ಅಂಡ್ ಇವ್ರ ಟೈಮಿಂಗ್ಸ್ ಬಂದು ಬೆಳಗ್ಗೆ 7:30ರಿಂದ 12:30 ತನಕ ಇರ್ತಾರೆ, ಸಂಜೆ 4:30ರಿಂದ 9 ಗಂಟೆ ತನಕ ಇರ್ತಾರೆ. ಸೋಮವಾರದ ಹೊತ್ತು ಮಾತ್ರ ಸೆಕೆಂಡ್ ಹಾಫ್ ಇರ್ತಾರೆ, ಬೆಳಗ್ಗೆ ಇರಲ್ಲ, ರಜಾ ಕ್ಲೋಸ್. ಮಿಕ್ಕಿದ ದಿನ ಎಲ್ಲ ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ಸಿಗತ್ತೆ. ಪದೇ ಪದೇ ಹೇಳ್ತಿರ್ತೀನಿ, ಆದ್ರೂ ಹೇಳ್ತಾ ಇದೀನಿ. ಕಾಫಿ ನೋಡಿದ ತಕ್ಷಣ ಗೊತ್ತಾಗತ್ತೆ ನಿಮಗೆ ಕ್ಲೈಮ್ಯಾಕ್ಸ್ ಅಂತ. ಎಸ್, ಫಿಲ್ಟರ್ ಕಾಫಿ ಬಿಸಿ ಇದೆ, ಫುಲ್ ಬಿಸಿ ಇದೆ. ನೀವೇ ಕುಡೀರಿ ಫಸ್ಟ್, ನಾ ಕುಡಿಲ್ಲ. ಧೈರ್ಯ ಮಾಡಿ ಜಾಸ್ತಿ ಕುಡಿಲಿಲ್ಲ ನಾನು, ಯಾಕಂದ್ರೆ ಬಾಯಿ ಸುಟ್ಕೊಂಡ್ಬಿಡ್ತೀನಿ ಅಂತ. ಎನಿವೇಸ್, ಸೊ ಕಾಫಿ ನೋಡಕ್ಕಂತೂ ಚೆನ್ನಾಗಿದೆ, ಸೊ ಪಾಸ್ ಅಂತ ಹೇಳ್ಬಿಡ್ತೀನಿ ನಾನು. ಇವತ್ತಿನ ವಿಡಿಯೋ ನೋಡಿದ್ರಿ ಅಲ್ವಾ, ಉತ್ತರಳ್ಳಿನಲ್ಲಿ ಹೊಸದಾಗಿ ಶುರುವಾಗಿರುವಂತಹ DBD Davanagere ಬೆಣ್ಣೆ ದೋಸೆ. ಇವ್ರ ಟ್ಯಾಗ್ ಲೈನ್ ಇದು ಪ್ಯೂರ್ ಅಂಡ್ ಅಥೆಂಟಿಕ್ ಅಂತ, ಸಿನ್ಸ್ 2015. ಸೊ ಇಲ್ಲಿ ಉತ್ತರಳ್ಳಿನಲ್ಲಿ ಹೊಸದಾಗಿ ಶುರುವಾಗಿದೆ, ಒಂದ್ ತಿಂಗಳಿಂದ ಶುರುವಾಗಿದೆ. ಸಾಕಷ್ಟು ವಿಶಾಲವಾಗಿದೆ ಜಾಗ, ಆರಾಮಾಗಿ ಫ್ಯಾಮಿಲಿ ಬಂದು ಕೂತ್ಕೊಂಡು ತಿನ್ಬಹುದು. ಸೊ ನೀವು ಉತ್ತರಳ್ಳಿ ಸುತ್ತಮುತ್ತ ಆಕ್ಚುಲಿ ಹೇಳ್ಬೇಕು ಅಂದ್ರೆ ನನಗೆ ಗೊತ್ತಿರೋ ಹಾಗೆ ಉತ್ತರಳ್ಳಿ ಮತ್ತೆ ಈ ಕಡೆ ಅಂದ್ರೆ ಇದೆಲ್ಲ ನಮ್ಮ ಏರಿಯಾ ಸ್ವಲ್ಪ. ಸೊ ಈ ಸುತ್ತಮುತ್ತಲದಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಹತ್ರದಲ್ಲಿ ಯಾವ್ದೂ ಇಲ್ಲ ಅಲ್ವಾ?
ಇಲ್ಲ, ಮುಂಚೆ ಇತ್ತು, ಇವಾಗಿಲ್ಲ.
ಹತ್ರದಲ್ಲಿ ಯಾವ್ದೂ ಇಲ್ಲ. ಹಾ, ಸೊ ಯಾವ್ದೂ ಇಲ್ಲ. So which is a good thing. ಇಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಇರೋದು. ಬನ್ನಿ ತಿನ್ನಿ, ನಿಮಗೇನ್ ಇಷ್ಟ ಆಗತ್ತೆ ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ನಾನ್ ಪಡ್ಡು ತಿಂದೆ, ಇಡ್ಲಿ ತಿಂದೆ, ದಾವಣಗೆರೆ ಬೆಣ್ಣೆ ದೋಸೆ ತಿಂದೆ. ಸೆಟ್ ದೋಸೆನೂ ಸಿಗುತ್ತೆ, ಖಾಲಿ ದೋಸೆನೂ ಸಿಗುತ್ತೆ. ಸೆಟ್ ದೋಸೆ 3, ಖಾಲಿ ದೋಸೆ 2. ಸೊ ನನಗಂತೂ ಎಲ್ಲಾನು ಇಷ್ಟ ಆಯ್ತು. ಚಟ್ನಿನೂ ಚೆನ್ನಾಗಿದೆ, ದೋಸೆ, ಪಡ್ಡು, ಇಡ್ಲಿ ಎಲ್ಲ ಸೂಪರ್ ಆಗಿತ್ತು. ಸೊ ಎಸ್, ಇವತ್ತಿನ ವಿಡಿಯೋನು ನಿಮಗೆ ಸೂಪರ್ ಆಗಿದೆ ಅಂತ ಅನ್ಕೊಂಡಿದೀನಿ ನಾನು. ಅಕಸ್ಮಾತ್ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ tata, bye bye, love you all. So Davanagere ಬೆಣ್ಣೆ ದೋಸೆಲಿ ಕಾಫಿ ಕುಡಿದು ನಾನು ಮುಗಿಸ್ತೀನಿ, ನೀವು ಬಂದು ನನಗೆ ಕಮೆಂಟ್ ಮಾಡಿ. ಓಕೆ.